ಸಿದ್ಧರುಗಳು ಅಂದರೆ ಯಾರು ಅಥವಾ ಸಿದ್ಧ ಪುರುಷರು ಅಂದರೆ ಏನು, ಅವರಿಗೆ ಈ ಅಂದರೆ ನಾವು ನೋಡದೇ ಇರುವಂತಹ ಹಲವಾರು ವಿಚಾರಗಳು ಅವರಿಗೆ ಹೇಗೆ ಗೊತ್ತಾಗ್ತಾ ಇತ್ತು, ಇದರಿಂದ ನಾವು ತಿಳ್ಕೊಳ್ಬೇಕಾದಂಥ ವಿಷಯ ಏನು, ಜೊತೆಗೆ ಜೀವಂತ ಸಮಾಧಿ ಅಂದರೆ ಏನು, ಇದ್ರ ಬಗ್ಗೆ ಸ್ವಲ್ಪ ಉಲ್ಲೇಖ ಅಂದರೆ ನಿಮಗೆ ಗೊತ್ತಿರೋ ನಿಮ್ಮ ಜ್ಞಾನದಲ್ಲಿ ಹೇಳಿ ಅಂತ ಯಾರೋ ನನ್ನನ್ನು ಕೇಳಿದರು. ಹಾಗಾಗಿ ಹಾಗೇನೇ ಈ ಸಿದ್ಧಪುರುಷರುಗಳು ಯಾಕೆ ಇವತ್ತಿನ ದಿನದಲ್ಲಿ ಅವರಿಗೆ ನಾವೊಂದು ಆರಾಧನೆಯನ್ನು ಮಾಡ್ತೀವಿ ಅಥವಾ ಜೀವಂತ ಸಮಾಧಿಗೆ ನಾವು ಹೋಗಿ ಕೂತ್ಕೋತೀವಿ ಅಥವಾ ಅಮಾವಾಸ್ಯೆ ಹುಣ್ಣಿಮೆಗಳಲ್ಲಿ ಅಂತ ಹೇಳ್ಬಿಟ್ಟು ನಾನಿವತ್ತು ಅಂದರೆ ಇದರ ಬಗ್ಗೆ ಒಂದು ನಾಲ್ಕೈದು ವಿಡಿಯೋಗಳನ್ನ ಕೊಡ್ತೀನಿ. ಇದು ನನ್ನ ಇವತ್ತು ಮೊದಲನೇ ದಿನದ ಅಂತಹ ಒಂದು ಕಾನ್ಸೆಪ್ಟ್ ಆಗಿರುತ್ತೆ ಪ್ರಿಯ ವೀಕ್ಷಕರೇ. ನೋಡಿ, ಸಿದ್ಧರುಗಳು ಅಂತಂದಾಗ ನಮಗೆಲ್ರಿಗೂ ತಮಿಳ್ನಾಡಲ್ಲಿರುವಂತಹ ಹದಿನೆಂಟು ಸಿದ್ಧರುಗಳ ಬಗ್ಗೆ ಮಾತ್ರ ನಮ್ಮೆಲ್ಲರಿಗೂ ಗೊತ್ತಿದೆ. ಅದರಲ್ಲಿ ಎಸ್ಪೆಷಲಿ ಆಗಿ ನಮಗೆ ಅಗಸ್ತ್ಯ ಮುನಿಗಳನ್ನ ಮಾತ್ರ ಗೊತ್ತಿದೆ. ಹಾಗೇನೇ ಬಂದು ನಮಗೆ ಪತಂಜಲಿ ಮಹರ್ಷಿಗಳನ್ನ ಮಾತ್ರ ಗೊತ್ತಿದೆ. ಅದರ್ ದ್ಯಾನ್ ಮುನೀಸು ಅಥವಾ ಅದರ್ ದ್ಯಾನ್ ಸಿದ್ಧರ್ಸ್ ಅಂತ ನಾವೇನಿದ್ದೀವಿ ಅವ್ರ ಬಗ್ಗೆ ನಮ್ಗೆ ಯಾರಿಗೂ ಅಷ್ಟೊಂದು ತಿಳ್ಕೊಂಡಿಲ್ಲ. ಅಂದರೆ ತಿಳ್ಕೊಂಡಿರೋರು ತಿಳ್ಕೊಂಡಿರ್ಬೋದು, ಅದು ನನಗೆ ಗೊತ್ತಿಲ್ಲ. ಯಾಕಂದರೆ ನಮಗೆ ಗೊತ್ತಿರುವಂಥದ್ದು ರಾಘವೇಂದ್ರ ಸ್ವಾಮಿ ಆಗಿರ್ಬೋದು, ಸಾಯಿಬಾಬಾನವರಾಗಿರ್ಬೋದು, ಶಂಕರಾಚಾರ್ಯರಾಗಿರ್ಬೋದು, ಈ ಥರ ಹತ್ತು ಹಲವಾರು ಜನಗಳನ್ನ ನಮಗೆ ಗೊತ್ತಿದೆ, ಅಥವಾ ಬುದ್ಧ ಬುದ್ಧ ಈ ಥರ. ಆದರೆ ನಮಗೆ ಇವರೆಲ್ಲರೂ ಹೇಗೆ ಬಾಳಿದ್ರು, ಇವರೆಲ್ರಿಗೂ ಹೇಗೆ ಎನ್ಲೈಟ್ಮೆಂಟು ಅಂತ ನಮಗೆ ಗೊತ್ತೇ ಇಲ್ಲ, ಅಥವಾ ಜ್ಞಾನೋದಯ ಅಂತ ಹೇಳ್ಬಿಟ್ಟು. ನೋಡಿ, ಈ ಆಧ್ಯಾತ್ಮದಲ್ಲಿ ನಾವು ಸಂಚರಿಸಬೇಕು ಅಂತಂದರೆ ಒಬ್ಬ ಮನುಷ್ಯನಾಗೆ ಹುಟ್ಟಿ ಒಂದು ಋಷಿಯ ಆಧ್ಯಾತ್ಮಿಕದಲ್ಲಿ ಸಂಚರಿಸಿ ಹುಡುಕ್ತಾ ಹೋಗ್ತಾರೆ. ಸೊ ಇದಕ್ಕೆ ಉತ್ತರನೇ ಬಂದು ಎನ್ಲೈಟ್ಮೆಂಟ್ ಅಂತ ನಾವು ಹೇಳ್ತೀವಿ. ನೋಡಿ, ಬುದ್ಧನಿಗೆ ಬಂದು ಎನ್ಲೈಟ್ಮೆಂಟ್ ಆದಮೇಲೆ ಅಥವಾ ಜ್ಞಾನೋದಯ ಆದಮೇಲೆ ಅವನು ಬುದ್ಧ ಅಂತ ಅನ್ನಿಸ್ಕೊಂಡಿದ್ದು. ಅದರ ಹಿಂದಿನ ಹೆಸರು ನಿಮ್ಮೆಲ್ರಿಗೂ ಗೊತ್ತಿದೆ, ಯಾಕಂದರೆ ತುಂಬ ಹೇಳ್ತಾ ಹೋದರೆ ವಿಡಿಯೋ ಡೆಪ್ತ್ ಆಗ್ತಾ ಹೋಗ್ತದೆ. ಸೊ ಆ ಉತ್ತರವೇ ಆಧ್ಯಾತ್ಮದಲ್ಲಿ ಹುಡುಕ್ತಾ ಹೋದಾಗ ಜ್ಞಾನೋದಯ ಆಗಿ ಅವನು ಬುದ್ಧ ಎನ್ಲೈಟ್ಮೆಂಟ್ಗೆ ಹೋಗಿರೋದು. ಇದು ಬರೀ ಜ್ಞಾನ ಅಲ್ಲ ಪ್ರಿಯ ವೀಕ್ಷಕರೇ, ಶುದ್ಧ ಜ್ಞಾನ ಜೊತೆಗೆ ಪ್ಯೂರ್ ನಾಲೆಡ್ಜು ಅಂತಾನೆ ನಾವು ಹೇಳ್ತೀವಿ. ಇಲ್ಲಿ ನೋಡಿ, ಭಗವಾನ್ ಬುದ್ಧ ಆಗಿರ್ಬೋದು, ಶಂಕರಾಚಾರ್ಯರಾಗಿರ್ಬೋದು, ರಾಘವೇಂದ್ರ ಸ್ವಾಮಿಗಳಾಗಿರ್ಬೋದು, ಅಥವಾ ನಿಮ್ಮ ನಿಮ್ಮ ಊರಿನಲ್ಲಿ ಇರುವಂತಹ ಎಷ್ಟೋ ಜನ ಸಿದ್ಧ ಪುರುಷರ ಸಮಾಧಿಗಳಿದೆ. ಯಾಕಂದ್ರೆ ನಮಗೆ ಅದರ ಬಗ್ಗೆ ಇವತ್ತು ಅರಿವೇ ಇಲ್ಲ. ಸೊ ಅದರ ಬಗ್ಗೆನೇ ನಾನು ಇವತ್ತು ಅರಿವು ಮೂಡಿಸ್ತಾ ಇರೋದು ಅಂತ. ಸೊ ನೋಡಿ, ಕ್ರಿಶ್ಚಿಯನ್ಸಲ್ಲಿ ಅಂತ ಅಂದಾಗ ಅವರು ಜೀಸಸ್ನ ತಗೋತಾರೆ. ಸೊ ಮುಸ್ಲಿಮ್ಸಲ್ಲಿ ಅಂತಂದಾಗ ಅವರ ಗುರುಗಳನ್ನೇ ಅವರು ತಗೋತಾರೆ. ಹಾಗೇನೇನೆ ಈಗ ನೀವು ನೋಡ್ಬೋದು, ಶ್ರೀ ನಾರಾಯಣ ಗುರುಗಳು ಅಥವಾ ಈಗ ಪ್ರತಿ ಒಂದೊಂದು ಭಾಗದಲ್ಲೂ, ಪ್ರತಿ ಒಂದೊಂದು ಜಿಲ್ಲೆಯಲ್ಲಿ, ಪ್ರತಿಯೊಂದು ಗ್ರಾಮದಲ್ಲಿ ಅಂತಂದಾಗ ಅವರವರ ರೀತಿಯಲ್ಲೇ ಆದಂತಹ ಯಾವುದೇ ರೀತಿಯ ಜಾತಿ ಧರ್ಮದ ಭೇದವಿಲ್ಲದೆ ಸಿದ್ಧಪುರುಷರು ಅಥವಾ ಸಿದ್ಧರುಗಳು ಒಂದು ನೆಲೆಯಾಗಿರ್ತಾರೆ. ಅದು ನಮಗೆ ಕಾಣದೇ ಇಲ್ಲ. ಆದರೆ ನಾವು ಹದಿನೆಂಟು ಸಿದ್ಧರುಗಳನ್ನು ಮಾತ್ರ ನಾವು ಗಣನೆಗೆ ಅಂದರೆ ತಿಳ್ಕೊಂಡಿದ್ದಾರೆ. ಅದರಲ್ಲಿ ಕೆಲವರು ನಾನು ಹೇಳಿದೆ ಪತಂಜಲಿ ಆಗಿರ್ಬೋದು ಅಥವಾ ಅಗಸ್ತ್ಯ ಮುನಿಗಳು ಏನಿದೆ ಅವ್ರ ಬಗ್ಗೆ ಮಾತ್ರ ತಿಳ್ಕೊಂಡಿದ್ದಾರೆ. ಈ ಹದಿನೆಂಟು ಸಿದ್ಧರುಗಳನ್ನು ಬಂದು ಜ್ಞಾನಿಗಳು ಆಗಿದ್ರು. ಅದರಲ್ಲಿ ಎಸ್ಪೆಷಲಿ ಬಂದು ಸಿದ್ಧರುಗಳಲ್ಲಿ ಅಗಸ್ತ್ಯ ಮುನಿಗಳು ಅಂತ ನಾವು ಏನು ಹೇಳ್ತೀವಿ, ಅವರೊಳಗೆ ಅಪಾರವಾದಂಥ ಜ್ಞಾನ ವಿಜ್ಞಾನ ಇವೆಲ್ಲನೂ ಇತ್ತು. ಯಾಕಂದರೆ ನಾವು ಎಲೆಕ್ಟ್ರಿಕಲ್ ಹೇಗೆ ಕಂಡುಹಿಡಿದಿರೋದು ಆ ಕಾಲದಲ್ಲಿ ಹೇಳ್ತಿದ್ವು, ಅದೇ ಥರ ಅದಕ್ಕಿಂತ ಮುಂಚೆನೇ ಸಿದ್ಧರುಗಳು ಈ ಕಾನ್ಸೆಪ್ಟನ್ನ ಕೊಟ್ಟಿದ್ರು. ಸೊ ಹಾಗಾಗಿ ಅವರು ಜ್ಞಾನಿಗಳು ಆಗಿದ್ರು, ಯೋಗಿಗಳು ಆಗಿದ್ರು, ವೈದ್ಯ, ರಸ ವಿದ್ಯೆ, ಜ್ಯೋತಿಷ್ಯ, ಯೋಗ್ಯ, ಯೋಗ ಈ ಥರ ಹಲವಾರು ರೀತಿಯಾದಂಥ ಬ್ರಾಂಚಸ್ಸು ಅಥವಾ ನಾವು ಏನು ಹೇಳ್ತೀವಿ ರಸವಿದ್ಯೆಗಳು ಅಥವಾ ಕಣ್ಣಿಗೆ ಕಾಣದೇ ಇರುವಂತಹ ವಿದ್ಯೆಗಳನ್ನ ಅವರದೇ ಆದಂಥ ಓಲಗೆ ಓಲೆಗರಿಯ ಮುಖಾಂತರ ನಮಗೆ ಕೊಟ್ಟು ಹೋಗಿದ್ದಾರೆ ಪ್ರಿಯ ವೀಕ್ಷಕರೇ. ಒಂದು ನೆಕ್ಸ್ಟ್ ಏನು ಹೇಳ್ತೀನಿ ಅಂತಂದರೆ ಗುಡ್ ಮೈಂಡ್ ಗುಡ್ ಬಾಡಿ ಅಂತಲೇ ಹೇಳ್ತೀವಿ. ಹಾಗೇನೇ ಮನಸ್ಸಿಗೆ ಒಪ್ಪದೇ ಇದ್ದರೆ ನೀವು ದೇವಸ್ಥಾನದಲ್ಲಿ ಕೂತ್ಕೊಂಡು ಜಪ ಮಾಡಿದ್ರೂ ನಮಗೆ ಯಾವುದೇ ರೀತಿಯ ಪ್ರಯೋಜನ ಇಲ್ಲ. ಹಾಗೇನೇ ಊಟವು ಸಮೇತ ಅಗಸ್ತ್ಯರು ಒಂದು ಕಡೆ ಹೇಳ್ತಾರೆ, ಊಟವೇ ಔಷಧಿ, ಔಷಧಿ ಯಾವುದೇ ಕಾರಣಕ್ಕೂ ಊಟ ಆಗಬಾರ್ದು ಅಂತ. ಯಾಕೆ ಅಂತಂದರೆ ಇವತ್ತಿನ ದಿನಗಳಲ್ಲಿ ನಾವೆಲ್ಲರೂ ಅತಿಯಾಗಿ ಆಹಾರದ ಏನು ಕ್ರಮಗಳನ್ನು ಬಿಟ್ಟು ಔಷಧಿಯನ್ನೇ ನಾವು ಜಾ ಜಾಸ್ತಿಯಾಗಿ ಸೇವಿಸ್ತಾ ಇದ್ದೀವಿ. ಹಾಗೆಯೇ ನಮ್ಮ ಸಿದ್ಧರುಗಳು ಬಂದು ಅಷ್ಟಸಿದ್ಧಿಗಳನ್ನು ಅರಿತವರಾಗಿರ್ತಾರೆ. ಅಂದರೆ ಅಷ್ಟಸಿದ್ಧಿಗಳು ಅಂತಂದಾಗ ನಾವೇನು ಹೇಳ್ತೀವಿ ಅಂತಂದರೆ ಈ ಸಿದ್ಧರುಗಳು ಅಷ್ಟಸಿದ್ಧಿಗಳಲ್ಲಿ ಅಣಿಮಾ ಸಿದ್ಧಿ, ಮಹಿಮಾ ಸಿದ್ಧಿ, ಗರಿಮಾ ಸಿದ್ಧಿ, ಲಗಿಮಾ, ಪ್ರಾಪ್ತಿ, ಪ್ರಾಕ್ಯಮ್ಯ, ಈಶ್ವಿತ, ವಶಿತ್ವ ಅಂತ ಹೇಳ್ಬಿಟ್ಟು ಎಂಟು ಸಿದ್ಧಿಗಳನ್ನು ಈ ಗುರುಗಳು ಅಥವಾ ಈ ಸಿದ್ಧರುಗಳು ಯಾರು ಅವಾಗ ಇದ್ರು ಅವರು ಹೊಂದಿದ್ರು ಅಂತಂತ. ಸೊ ಇವತ್ತಿನ ದಿನದಲ್ಲಿ ನಾವೇನು ಮಾಡ್ತೀವಿ, ಇದೆಲ್ಲ ನಿಜನಾ ಅಂತ ಅನ್ನೋದಕ್ಕೆ ನಾನು ಸಣ್ಣ ಸಣ್ಣ ಎಕ್ಸಾಂಪಲ್ಸ್ ಕೊಡ್ತೀನಿ. ಅವಾಗಲೇ ನಿಮಗೆ ಒಂದು ಸಿದ್ಧರ ಪೂಜೆ ಆಗಿರ್ಬೋದು ಅಥವಾ ಸಿದ್ಧರ ದೇವಸ್ಥಾನಗಳಾಗಿರ್ಬೋದು, ಒಂದು ಜೀವಂತ ಸಮಾಧಿಯ ಕಡೆಗೆ ನಮಗೆ ಒಲವು ಬರುತ್ತೆ. ನಮ್ಮ ದಿನನಿತ್ಯ ಜೀವನದಲ್ಲಿ ಆಗುವಂಥ ಹಲವಾರು ಕಷ್ಟಗಳಿಗೆ ನಮ್ಮ ಗುರುಗಳು ಅಥವಾ ಸಿದ್ಧರುಗಳು ಏನಿದೆ ಅವರಿಂದ ಪರಿಹಾರ ಮಾಡಲ್ಪಡುತ್ತೆ. ಇದು ನೂರಕ್ಕೆ ನೂರು ಶತಸಿದ್ಧ ಪ್ರಿಯ ವೀಕ್ಷಕರೇ. ಹಾಗಾಗಿ ಈ ವಿಡಿಯೋವನ್ನು ಆದಷ್ಟು ಹಲವಾರು ಜನಕ್ಕೆ ಶೇರ್ ಮಾಡಿ ಅಂತ ನಾನು ಕೇಳ್ತೀನಿ. ನೋಡಿ, ಮೊದಲಿಗೆ ಬಂದು ಅಣಿಮಾ ಸಿದ್ಧಿ ಅಂತ ನಾವು ಹೇಳ್ತೀವಿ. ಯಾರು ಈ ಅಣಿಮಾ ಸಿದ್ಧಿಯನ್ನು ಪಡ್ಕೊಂಡಿದ್ರು ಅಂದ್ ಅಂದರೆ ಅವರು ಅಣುವಿನಷ್ಟೇ ಸಣ್ಣದಾಗಿರುವಂಥ, ಅಂದರೆ ತುಂಬ ಅಣು ಪರಮಾಣು ಅಂತ ನಾವು ಹೇಳ್ತೀವಲ್ಲ, ಆ ಥರ ಸಣ್ಣದಾಗಿ ಸೂಕ್ಷ್ಮ ರೂಪವನ್ನು ಧರಿಸುವ ಶಕ್ತಿ ಅವರಿಗೆ ಬರುತ್ತೆ. ಯಾರು ಅಣಿಮಾ ಸಿದ್ಧಿಯನ್ನು ಮಾಡ್ಕೊಂಡಿರ್ತಾರೆ ಅಂದರೆ ಆ ಸಿದ್ಧರುಗಳು ಅಥವಾ ಈ GuruParampare ಅಥವಾ ಋಷಿ ಪರಂಪರೆ ಅಂತ ಏನು ಬರುತ್ತೆ ಅವರೆಲ್ಲರೂ ಈ ಅಷ್ಟ ಸಿದ್ಧಿಗಳಲ್ಲಿ ಒಂದು ಸಿದ್ಧಿಯನ್ನಾದರೂ ಮಾಡ್ಕೊಂಡೇ ಮಾಡ್ಕೊಂಡಿರ್ತಾರೆ. ಅಂಥವ್ರು ಮಾತ್ರ ಈ ಸಿದ್ಧಿಯಲ್ಲಿ ಹೋಗ್ಲಿಕ್ಕೆ ಸಾಧ್ಯ ಆಗುತ್ತೆ ಪ್ರಿಯ ವೀಕ್ಷಕರೇ. ಈ ಅಣಿಮಾ ಸಿದ್ಧಿಯಲ್ಲಿ ನೋಡಿ, ಆಂಜನೇಯ ಸ್ವಾಮಿ ಅಂತ ನಾವೇನು ಹೇಳ್ತೀವಿ, ಆಂಜನೇಯ ಸ್ವಾಮಿಗೆ ಅಷ್ಟ ಸಿದ್ಧಿಗಳು ವಶವಾಗಿದ್ವು. ಅದಕ್ಕೆ ಆಂಜನೇಯ ಸ್ವಾಮಿ ಈ ಸಿದ್ಧಿಯಿಂದ ತನ್ನ ದೇಹವನ್ನ ಸಣ್ಣದಾಗಿ ಮಾಡಿಕೊಂಡು ದುಂಬಿಯಲ್ಲಿ ಪ್ರವೇಶ ಮಾಡಿರುವಂತಹ ಕತೆ ನಿಮಗೆ ಗೊತ್ತಿದೆ. ಹಾಗಾಗಿ ಪಾತಾಳ ಲೋಕದಲ್ಲಿ ಇದ್ದಂತಹ ಅಹಿಮಹಿರ ರಾವಣನನ್ನು ಸಮೇತ ಅವನು ವಧೆ ಮಾಡಿ ಅವರ ಒಂದು ವಧೆಗೆ ಯಾರು ಆಂಜನೇಯ ಕಾರಣ ಆಗ್ತಾನೆ. ಯಾಕೆಂದ್ರೆ ಅವನ ದೇಹ ಸಣ್ಣದಾಗುವಿಕೆ ಅಥವಾ ಸೂಕ್ಷ್ಮ ರೂಪದಲ್ಲಿ ಇರೋದ್ರಿಂದ ಅವನಿಗೇನಾಯಿತು, ಅಣಿಮಾ ಸಿದ್ಧಿ ಮಾಡಿಕೊಂಡಿರೋದ್ರಿಂದ ಇದೆಲ್ಲವೂ ನಮ್ಮ ಆಂಜನೇಯ ಸ್ವಾಮಿಗೆ ಒಂದು ಅಂದರೆ ನಾವು ಪುರಾಣ ಕಥೆಗಳಲ್ಲಿ ನಾವು ಕೇಳಲ್ಪಡ್ತೀವಿ, ಕೇಳಿದ್ದೀವಿ. ಹಾಗಾಗಿ ಹಾಗೇನೆ ಬಂದು ಸೆಕೆಂಡ್ ಒನ್ ಬಂದು ಮಹಿಮಾ ಸಿದ್ಧಿ ಅಂತ ಹೇಳ್ತೀವಿ. ಮಹಿಮಾ ಸಿದ್ಧಿ ಅಂದರೆ ಸಣ್ಣ ರೂಪ ಇರೋದನ್ನೇ ದೊಡ್ಡ ರೂಪವನ್ನು ತಾಳುವಂತಹ ಶಿಕ್ ಶಕ್ತಿಯನ್ನೇ ನಾವು ಮಹಿಮಾ ಸಿದ್ಧಿ ಅಂತ ಹೇಳ್ತೀವಿ. ಎಕ್ಸಾಂಪಲ್ಸ್ ಕೊಡೋದಾದ್ರೆ ನೋಡಿ, ಬಲಿಚಕ್ರವರ್ತಿಯ ಕಥೆಯನ್ನೇ ಗೊತ್ತು. ದಾನಗಳ ವಿಚಾರ ಅಂತ ಬಂದಾಗ ಬಲಿಚಕ್ರವರ್ತಿಯು ಅಂದ್ರೆ ಮುಂದೆ ನಿಂತು, ಬಲಿಚಕ್ರವರ್ತಿಯ ಮುಂದೆ ನಿಂತು ವಿಷ್ಣು ಏನ್ ಮಾಡ್ತಾನೆ, ವಾಮನ ಅವತಾರದಲ್ಲಿ ಬಂದು ಭೂಮಿ. ಸೊ ನಾನು ಹೇಳ್ತಾ ಇದ್ದೆ, ಏನೋ ಡಿಸ್ಟರ್ಬೆನ್ಸ್ ಬಂತು, ಸಾರಿ, ಹಾಗಾಗಿ ದಯವಿಟ್ಟು ಕ್ಷಮೆ ಇರಲಿ. ನೋಡಿ, ಬಲಿಚಕ್ರವರ್ತಿಯ ಮುಂದೆ ನಿಂತು ವಿಷ್ಣು ವಾಮನಾಗಿ ಏನು ಬೃಹದ್ದಾಕಾರವಾಗಿ, ಇಷ್ಟು ಚಿಕ್ಕ ಮಗುವಿನ ರೂಪದಲ್ಲಿದ್ದವನು ವಾಮನ ರೂಪದಲ್ಲಿದ್ದವನು ಬೃಹದ್ದಾಕಾರವಾಗಿ ಅವನು ತನ್ನ ಏನು ಆಕೃತಿಯನ್ನು ಬೆಳೆಸ್ಕೊಂಡು ತನ್ನ ಪಾದದಿಂದ ಭೂಮಿ ಮತ್ತು ಆಕಾಶವನ್ನು ಅಳೆದ್ಬಿಡ್ತಾನೆ. ಅದು ಒನ್ ಕಾನ್ಸೆಪ್ಟು. ಅದು ಬಂದು ಬಲಿ ಚಕ್ರವರ್ತಿಗೆ ನೀವು ನೋಡ್ಬೋದು, ಬಲಿ ಚಕ್ರವರ್ತಿ ಮತ್ತೆ ವಾಮನಾಗಿರುವಂತಹ ಒಂದು ವಿಷಯ. ಆ ನಂತರದಲ್ಲಿ ರಾಮ ಮತ್ತು ರಾವಣರ ಕಾಳಗದಲ್ಲಿ ನಮಗೆ ಪುರಾಣದಲ್ಲಿ ಗೊತ್ತಿರುವಂಥದ್ದು, ಆಂಜನೇಯ ದೊಡ್ಡ ಆಕೃತಿಯಲ್ಲಿ ತನ್ನ ದೇಹದಿಂದ ರಾಕ್ಷಸರನ್ನ ಭಯಭೀತರಾಗಿ ಓಡಿಸುವಂತೆ ಮಾಡ್ತಾನೆ. ಅಂದ್ರೆ ಚಿಕ್ಕನ ಆಗಿದ್ದಂತಹ ಆಂಜನೇಯ ಬೃಹತ್ತಾಕಾರವಾಗಿ ಮಾಡ್ತಾನೆ. ಯಾಕೆಂದ್ರೆ ಆಂಜನೇಯನಿಗೆ ಅಷ್ಟ ಸಿದ್ಧಿಗಳು ಲಭಿಸಿದ್ವು ಅನ್ನೋದಕ್ಕೆ ಇದು ಪುರಾಣದಲ್ಲಿ ಉಲ್ಲೇಖ ಇರೋದು. ಏನು ಅಷ್ಟ ಸಿದ್ಧಿಗಳಲ್ಲಿ ಮಹಿಮಾ ಸಿದ್ಧಿಯನ್ನು ಸಮೇತ ಆಂಜನೇಯ ಪಡ್ಕೊಂಡಿದ್ದ ಅಂತ. ಹಾಗೇನೇನೆ ಬಂದು ಥರ್ಡ್ ಒನ್ ಬಂದು ಗರಿಮಾ ಅಂತ ನಾವು ಹೇಳ್ತೀವಿ. ಗರಿಮಾ ಸಿದ್ಧಿಯನ್ನು ಮಾಡ್ಕೊಂಡವ್ರು ಏನ್ ಮಾಡ್ತಾರೆ ಅಂತಂದ್ರೆ, ಯಾರೂ ಎತ್ತಲು ಸಾಧ್ಯವಾಗದಿರುವಂತಹ ಎಷ್ಟೋ ಭಾರವಾದ ಎಸ್ ವಸ್ತುವನ್ನು ಅವರು ಎತ್ತುತ್ತಾರೆ ಅಂತ ಹೇಳ್ಬಿಟ್ಟು. ಅಂದ್ರೆ ಎಕ್ಸಾಂಪಲ್ಸ್ ಕೊಡದೆ ಕೊಡೋದಾದ್ರೆ, ಕಾಮಾಖ್ಯ ವನದಲ್ಲಿ ದ್ರೌಪದಿಗಾಗಿ ಸುಗಂಧ ಪುಷ್ಪವನ್ನು ತರಕೆ ಅಂತ ಭೀಮ ಆ ಏನು ಆ ಹೋಗ್ತಾ ಇರ್ಬೇಕಾದ್ರೆ ಹನುಮಂತನು ಅವನ ಗರ್ವಭಂಗ ಮಾಡ್ಬೇಕಂತಾನೆ ಕಾಯ್ಕೊಂಡು ಕೂತಿದ್ದು. ದಾರಿಯಲ್ಲಿ ಭೀಮ ಬಂದಾಗ ಅವನ ಅನ್ನು ಏನು ಅಟ್ಯಾಕ್ ಮಾಡ್ತಾನೆ. ಅಂತಹ ಸಂದರ್ಭದಲ್ಲಿ ಏನು ಭೀಮ ಎರಡೂ ಕೈಯಲ್ಲಿ ಅವನ ಯಾರು ಆಂಜನೇಯನ ಗದೆಯನ್ನ ಎತ್ತಕ್ಕೆ ಹೋಗ್ತಾನೆ. ಆದರೆ ಆ ಗಜೆ ಗದೆ ಅವನಿಗೆ ಎತ್ತಕ್ಕೆ ಆಗಲ್ಲ ಭೀಮನಿಗೆ. ಸೊ ಇದರಿಂದ ಇಲ್ಲಿ ಏನ್ ಗೊತ್ತಾಗುತ್ತೆ ಅಂತಂದ್ರೆ, ಆಂಜನೇಯನಿಗೆ ಮತ್ತೊಂದು ಸಿದ್ಧಿಯಾದಂತಹ ಗರಿಮಾ ಸಿದ್ಧಿಯನ್ನು ಸಮೇತ ಈ ಆಂಜನೇಯ ಸ್ವಾಮಿ ಮಾಡ್ಕೊಂಡಿದ್ರು ಅಂತ ಹೇಳ್ಬಿಟ್ಟು. ಆ ನಂತರದಲ್ಲಿ ಇನ್ನೊಂದು ನಾವು ಲಗಿಮಾ ಸಿದ್ಧಿ ಅಂತ ಹೇಳ್ತೀವಿ. ಲಗಿಮಾ ಸಿದ್ಧಿ ಅಂದ್ರೆ ಹಗರ, ಅಂದ್ರೆ ಲೂಸ್ ಆಗಿರುವಂಥದ್ದು ಅಂತ ಹೇಳ್ಬಿಟ್ಟು. ಅಂದ್ರೆ ಈ ಸಿದ್ಧಿಯನ್ನು ಯಾರು ಮಾಡ್ಕೋತಾರೆ ಅವರು ಏನ್ ಮಾಡ್ತಾರೆ ಅಂತಂದ್ರೆ ಈಸಿಯಾಗಿ ಹೋಗಿ ಒಂದು ಏನು ಎಂಥ ದೊಡ್ಡದೇ ಆಗಿರುವಂಥ ತೊಂದರೆಗಳನ್ನ ನಿವಾರಣೆ ಮಾಡುವಂತಹ ಶಕ್ತಿ ಅವರಿಗೆ ಇರುತ್ತೆ ಅಂತ ಹೇಳ್ಬಿಟ್ಟು. ಈ ಲಗಿಮಾ ಸಿದ್ಧಿಯಲ್ಲಿ ಕಂಸನ ವಿಚಾರ ಅಂತಾನೆ ಹೇಳ್ತೀನಿ ಸಣ್ಣದಾಗಿ ನಾನು. ಕಂಸನ ಪರಿವಾರಕ್ಕೆ ರಾಕ್ಷಸರು ಬಂದು ಬಂಡೆಯಲ್ಲಿ ತಾಳ್ಬಿಟ್ಟು ಗೋಕುಲಕ್ಕೆ ಬಂದು ಏನು ಭಾರವಾದ ಬಂಡೆಯ ರೂಪದಲ್ಲಿದ್ದು ಹಗುರವಾಗಿ ಆಕಾಶದ ಕಡೆಗೆ ಹೋಗಿರುವಂತಹ ಕತೆ ಬಂದು ಕಂಸನ ವಿಚಾರದಲ್ಲಿ ಗೊತ್ತ. ಅಂದ್ರೆ ಕಂಸನ ಅಪ್ಪಣೆಯಂತೆ ಬಾಲಕೃಷ್ಣನ ಅವರು ಕೊಲ್ಲಕ್ಕೆ ಬರ್ತಾರೆ ಬಂಡೆಯ ರೂಪದಲ್ಲಿ. ಆಗ ಅವ್ರಿಗೆ ಅವರಾಗೆ ಮೃತ್ಯುವನ್ನ ತಂದಿಟ್ಕೋತಾರೆ. ಇದು ಬಂದು ಲಗಿಮಾ ಸಿದ್ಧಿಯಲ್ಲಿ ಬರುವಂಥದ್ದು ಪ್ರಿಯ ವೀಕ್ಷಕರೇ. ಯಾಕೆ ಇಷ್ಟು ವಿಚಾರಗಳನ್ನು ಹೇಳ್ತೀನಿ ಅಂತಂದ್ರೆ ಮುಂದೆ ಇದರ ನಾಲ್ಕಾರು ವಿಚಾರಗಳನ್ನ ಮಾಡ್ತೀನಿ. ಯಾಕೆಂದ್ರೆ ಎಲ್ಲೋ ಇದ್ದವರು ಇಲ್ಲಿ ಬಂದ್ಬಿಡ್ತಾರ, ಎಲ್ಲೋ ಇದ್ದಂಥ ಸಿದ್ಧರುಗಳು ಒಂದೇ ಕಡೆ ಅಥವಾ ಜೀವಂತ ಸಮಾಧಿಯಾಗಿರುವಂತಹ ಗುರುಗಳು ನಾಲ್ಕೈದು ಕಡೆಗೆ ನಮಗೆ ಕಾಣಿಸ್ಕೋತಾರೆ. ಅದಕ್ಕೆ ಏನ್ ಕಾರಣ ಅಂತಂದ್ರೆ ನಮಗೆ ಅವರು ಸಿದ್ಧಿಸಿಕೊಂಡಿರುವಂತಹ ಅಷ್ಟಮ ಸಿದ್ಧಿಗಳೇ ಬೇಸಾಗಿರುವಂತಹ ಒಂದು ಕಾನ್ಸೆಪ್ಟ್ ಪ್ರಿಯ ವೀಕ್ಷಕರೇ. ಹಾಗಾಗಿ ಜೊತೆಗೆ ಬಂದು ನೆಕ್ಸ್ಟ್ ಬಂದು ಪ್ರಾಪ್ತಿ ಅಂತ ಬರುತ್ತೆ. ಆ ಪ್ರಾಪ್ತಿಯಲ್ಲಿ ನಮಗೆ ಇಷ್ಟವಾದದನ್ನು ಪಡೆಯುವುದು ಅಂತ ನೋಡಿ, ಯಾರಾದರೂ ಆಶೀರ್ವಾದ ಮಾಡಬೇಕಾದ್ರೆ ಸಕಲ ಇಷ್ಟಾರ್ಥ ಪ್ರಾಪ್ತಿ ರಸ್ತು ಅಂತ ನಾವು ಹೇಳ್ತೀವಲ್ವ, ನಿನ್ನ ಇಷ್ಟಗಳೆಲ್ಲ ಈಡೇರ್ಲಿ ಅಂತ ಹೇಳ್ತೀವಲ್ಲ, ಅದೇ ರೀತಿ ಇದನ್ನು ಪ್ರಿಯ ವೀಕ್ಷಕರೇ. ಹಾಗಾಗಿ ನಾವು ಕೋರಿದ್ದನ್ನು ಅಥವಾ ನಮಗೆ ಪಡೆಯಲು ಅಸಾಧ್ಯವಾಗಿದ್ದನ್ನು ನಾವು ಪ್ರಾಪ್ತಿ ಸಿದ್ಧಿಯಿಂದ ನಾವು ಈಡೇರಿಸ್ಕೋಬಹುದು ಅಂತ ಹೇಳ್ಬಿಟ್ಟು ಅದನ್ನ ಹೇಳ್ತೀವಿ. ನೆಕ್ಸ್ಟ್ ಬಂದು ಪ್ರಾಕಾಮ್ಯ ಅಂತ ಹೇಳ್ಬಿಟ್ಟು ಇದು ಒಂದು ಮಹಾಶಕ್ತಿ. ಇದು ಒಂದು ಸಾಧನೆಯನ್ನು ಬಯಸಿ ಯಾರು ಕುಳಿತ ಕಡೆ ಹೋಗಿ ಅಂದ್ರೆ ಕುಳಿತಲ್ಲೇ ಇವರು ಸಾಧನೆ ಮಾಡಿಕೊಂಡು ಸಿದ್ಧಿ ಹೊಂದ್ ಮಾಡ್ತಾರೆ. ಜೊತೆಗೆ ಇವರು ಸಂಕಲ್ಪದ ಮುಖಾಂತರಗಳನ್ನೇ ಇದನ್ನ ಮಾಡ್ಕೊಳ್ಳುವಂಥದ್ದು. ಸೊ ಇದು ಬಂದು ಹೆಚ್ಚಾಗಿ ಯಾವುದನ್ನ ಪ್ರಾಕಾಮ್ಯನ ಮಾಡ್ಕೊಳ್ಳುವಂಥದ್ದು ಬಂದು ಸಿದ್ಧರುಗಳಾಗಿರ್ಬೋದು ಅಥವಾ ಗುರುಗಳು ಬಂದು ಈ ಪ್ರಾಕಾಮ್ಯ ಸಿದ್ಧಿಗಳನ್ನ ಅತೀ ಹೆಚ್ಚಾಗಿ ಬಳಸ್ಕೊಂಡು ತಾವು ಕೂತ ಜಾಗದಲ್ಲೇ, ಈಗ ಇಲ್ಲಿ ಕೂತ್ಕೊಂಡು ಅಲ್ಲಿ ಏನಾಗ್ತಾ ಇದೆ ಅಂತ ನೋಡ್ಬೇಕು ಅಂತಂದ್ರೆ ಅವರಿಗೆ ಬಂದು ಪ್ರಾಕಾಮ್ಯ ಸಿದ್ಧಿಯಾಗಿದ್ರೆ ಮಾತ್ರ ಅವರು ಇಲ್ಲಿ ಕೂತ್ಕೊಂಡು ಹೇಳುವಂಥದ್ದು. ಇದನ್ನೇ ನಾನು ಫಸ್ಟಲ್ಲೇ ಹೇಳಿದೆ. ಏನು ಅಂತಂದ್ರೆ ಆ ಏನು ಸಿದ್ಧರುಗಳು ಅಂತಂದಾಗ ಜ್ಯೋತಿಷ, ಯೋಗ ಇವೆಲ್ಲವೂ ರಸವೇ ವೈದ್ಯಶಾಸ್ತ್ರ ಇವೆಲ್ಲವನ್ನು ಕೊಟ್ಟಿದ್ದಾರೆ ಅಂತಂತ. ಹಾಗಾಗಿ ಈ ಪ್ರಾಕಾಮ್ಯ ಸಿದ್ಧಿಗಳನ್ನ ಮಾಡಿದವರೇನೇನೆ ಬೇರೆ. ಅಂದ್ರೆ ಈ ಸಿದ್ಧರುಗಳು, ಈ ಗುರುಗಳು, ಈ ಸಾಯಿಬಾಬಾ ಗುರುಗಳು ಅಂತೆಲ್ಲ ಏನ್ ಬರ್ತಾರೆ ಅವರೆಲ್ಲರೂ ಈ ತರ ಸಿದ್ಧಿಯಲ್ಲಿ ಇದ್ರು ಅಂತ ಹೇಳ್ಬಿಟ್ಟು. ಹಾಗಾಗಿ ಈ ಸಿದ್ಧರುಗಳು ಆ ಏನು ಈ ಸಿದ್ಧಿಯನ್ನು ಮಾಡಿಕೊಂಡೆ ಇಲ್ಲಿಂದನೇ ನಮ್ಮ ಮನೆಯಲ್ಲಿ ಏನು ನಡೀತಾ ಇದೆ, ಈ ಜಗತ್ತಲ್ಲಿ ಏನು ನಡೀತಾ ಇದೆ ಅಂತಲೇ ನೋಡೋದು. ಸೊ ಇದನ್ನು ಮುಂದಿನ ದಿನದಲ್ಲಿ ಇನ್ನು ಎಲಾಬ್ರೇಟ್ ಆಗಿ ಹೇಳ್ತೀನಿ. ನೆಕ್ಸ್ಟ್ ಬಂದು ಈಶಿತ್ವ ಅಂತಾನೆ ನಾವು ಹೇಳ್ತೀವಿ. ಈಶಾ ಅಂತಂದ್ರೆ ಒಡೆಯ ಅಂತಾನೆ ಅರ್ಥ. ಅಂದ್ರೆ ಸರ್ವ ಇದಕ್ಕೂ ಒಡೆಯ ಅವನು ಯಾರು? ಶಿವನೇ ಆಗಿದ್ದಾನೆ. ಸೊ ಈ ಶಕ್ತಿಯನ್ನು ಹೊಂದಿದವ್ರು ಏನಾಗ್ತಾರೆ ಅಂತಂದ್ರೆ ತಮ್ಮ ಎಲ್ಲ ಒಡೆತನವನ್ನು ತಮ್ಮ ಕಂಟ್ರೋಲಲ್ಲೇ ಇಟ್ಕೋತಾರೆ, ಹಾಗೆ ಅಧಿಕಾರವನ್ನು ಬಯಸ್ತಾರೆ, ಹಾಗೆ ಎಲ್ಲ ಕಡೆ ಅವರ ಪ್ರಭಾವವನ್ನು ಸಮೇತ ಅವರು ಬೀಳ್ತಾರೆ. ಈ ಸಿದ್ಧಿಯನ್ನು ಹೊಂದಿದವ್ರು ಏನ್ ಮಾಡ್ತಾರೆ ಅಂದ್ರೆ ಮುಂದಿನ ದಿನಗಳಲ್ಲಿ ವಸ್ತುವಿನ ಮುಖಾಂತರ ಅವರ ಗುಣವನ್ನೇ ಬದಲಾಯಿಸ್ತಾರೆ ಅಂತ ಹೇಳ್ಬಿಟ್ಟು ಎಕ್ಸಾಂಪಲ್ಸ್ಗೆ ನೀವು ನೋಡ್ಬೋದು. ಅಂದ್ರೆ ಆ ಗುಣವನ್ನೇ ಬದಲಾಯಿಸ್ತಾರೆ ಅಂದ್ರೆ ಎಕ್ಸಾಂಪಲ್ಸ್ ಅಂತಂದಾಗ ಒಂದು ವಿಷವನ್ನು ಕುಡಿದ ವ್ಯಕ್ತಿಯಲ್ಲಿ ಅಥವಾ ಒಂದು ಹಾವು ಕಚ್ಚಿದ ವ್ಯಕ್ತಿಯಲ್ಲಿ ವಿಷದ ಗುಣವನ್ನೇ ಬದಲಾಯಿಸ್ಬಿಟ್ಟು ಅವರನ್ನ ಕಾಪಾಡ್ತಾರೆ. ಇದನ್ನ ನಿಮ್ಗೆ ಗೊತ್ತಿರ್ಬೋದು. ಎಷ್ಟೋ ಜನ ವಿಷ ಕುಡಿದವರು ಹಿಂದಿನ ಕಾಲದಲ್ಲಿ ಮನೆಯಲ್ಲೇ ಅವ್ರನ್ನ ಬದುಕಿಸ್ತಾ ಇದ್ರು. ಯಾವುದೇ ರೀತಿಯ ವೈದ್ಯಕೀಯ ಚಿಕಿತ್ಸೆಗಳು ಮೀನ್ಸ್ ಅಲೋಪತಿ ಸಿಸ್ಟಮ್ ಇಲ್ಲದೆ ವೈದ್ಯಶಾಸ್ತ್ರದಲ್ಲಿ ಅಂದ್ರೆ ಈ ರಸವಿದ್ಯೆ ಅಥವಾ ಈ ಸಿದ್ಧವಿದ್ಯೆ ಆ ದ ಮುಖಾಂತರನೇ ಅವರು ಮಾಡ್ತಾ ಇದ್ರು. ಹಾಗಾಗಿ ಹಾವು ಅಥವಾ ಈ ಥರ ಚೇಳು ಈ ಥರ ಎಲ್ಲ ಕಡಿತ ಆದಾಗ ಅದಕ್ಕೆ ಅಂತಲೇ ಕೆಲವೆಲ್ಲ ತಂತ್ರಗಳು, ಮಂತ್ರಗಳು, ಯಂತ್ರಗಳು ಅಥವಾ ಸಿದ್ಧ ಔಷಧಿಗಳೇ ಇದೆ ಪ್ರಿಯ ವೀಕ್ಷಕರೇ. ಹಾಗೇನೆ ಬಂದು ಇನ್ ನೆಕ್ಸ್ಟ್ ಬಂದು ವಶಿತ್ವ ಅಂತ ಹೇಳ್ತೀವಿ. ಈ ವಶಿತ್ವದಲ್ಲಿ ಏನಾಗುತ್ತೆ ಅಂದ್ರೆ ಎಲ್ಲರನ್ನು ವಶಪಡಿಸಿಕೊಳ್ಳುವಿಕೆ ಅಂತ ನಾವು ಹೇಳ್ತೀವಿ. ಈ ಸಿದ್ಧಿಯನ್ನು ಪಡೆದವರು ಏನಾಗ್ತಾರೆ ಅಂದ್ರೆ ಪಂಚಭೂತಗಳನ್ನು ವಶದಲ್ಲಿ ಇಟ್ಕೊಳ್ಳುವಂತಹ ಶಕ್ತಿ ಇದೆ ಹೇಳ್ಬಿಡ್ತಾರೆ. ಕೆಲವರು ನೋಡಿ ಅತಿಯಾಗಿ ಮಳೆ ಬಂದಾಗ ಅಂತ ಸಿದ್ಧರುಗಳು ಅಥವಾ ಸಿದ್ಧ ಪುರುಷರು ಯಾವ ಜಾಗದಲ್ಲಿ ಇರ್ತಾರೋ ಅಂತಹ ಜಾಗದಲ್ಲಿ ಈ ತರ ಸುನಾಮಿ ಆಗಿರ್ಬೋದು, ಬಿರುಗಾಳಿ ಆಗಿರ್ಬೋದು, ಅಂತಹ ಸಂದರ್ಭದಲ್ಲಿ ಅವರಿಗೆ ಪಂಚಭೂತಗಳ ಸಹಾಯದಿಂದನೇ ಅದನ್ನ ನಿಲುಗಡೆ ಮಾಡುವಂತಹ ಶಕ್ತಿ ಇದೆ. ಸೊ ಇದನ್ನ ಬಂದ್ಬಿಟ್ಟು ಏನು ನಿಜನಾ ಸುಳ್ಳ ಅಂತೆಲ್ಲ ನೀವು ಪ್ರಶ್ನೆ ಮಾಡಕ್ಕೆ ಹೋದಾಗ ಇದನ್ನ ಕೆದಕದಷ್ಟು ವಿಚಾರಗಳು ಸಿಗುತ್ತೆ. ಸೊ ಇದು ಬಂದು ವೆರಿ ವೆರಿ ಬ್ಯೂಟಿಫುಲ್ ಸಬ್ಜೆಕ್ಟು, ಹಾಗಾಗಿ ಹೇಳ್ತಾ ಇದ್ದೀನಿ. ಇದನ್ನ ವಶಿತ್ವ ಸಿದ್ಧಿಗಳು ಯಾರು ಹೊಂದಿರ್ತಾರೆ ಅವರು ಪಂಚಭೂತಗಳನ್ನ ಕಂಟ್ರೋಲಲ್ಲಿ ಇಟ್ಕೋತಾರೆ ಅಂತ ಹೇಳ್ಬಿಟ್ಟು. ಸೊ ಇದನ್ನ ನಾವು ಎಕ್ಸಾಂಪಲ್ಸ್ ನಾನು ಕೊಡೋದು ಅಂತಂದ್ರೆ ನಮ್ಮ ಇವರು ಶಂತ್ ಸಂತ ಶಿಶುನಾಳ ಶರೀಫರು ಏನು ನೋಡ್ಬೋದು ನೀವು, ಶಾಕಾಂಬರಿ ದೇವಿಯ ಆರಾಧನೆಯನ್ನು ಮಾಡ್ತಾ ಇದ್ರು. ಆ ಶಾಕಾಂಬರಿ ದೇವಿಯ ಆರಾಧನೆ ಸಮಯದಲ್ಲಿ ಅವರು ಆ ಅಂತಹ ಸಂದರ್ಭದಲ್ಲಿ ಅಮಾವಾಸ್ಯೆಯನ್ನು ಹುಣ್ಣಿಮೆ ಮಾಡಿದ್ದು, ಹುಣ್ಣಿಮೆಯನ್ನ ಅಮಾವಾಸ್ಯೆ ಮಾಡಿ ತೋರಿಸ್ತಾರೆ. ಅಂತಹ ಸಂದರ್ಭದಲ್ಲಿ ಈ ಪಂಚಭೂತಗಳ ಒಂದು ವಶಿತ್ವ ಅಂತಾನೆ ನಾವು ಹೇಳ್ತೀವಿ. ಹಾಗಾಗಿ ಈ ಅಷ್ಟಸಿದ್ಧಿಗಳನ್ನ ಯಾರು ಹೊಂದಿರ್ತಾರೆ ಅವರು ಏನ್ ಮಾಡ್ತಾರೆ ಅಂತಂದ್ರೆ ಅವರುಗಳು ಒಂದು ಸಿದ್ಧರುಗಳು ಅಥವಾ ಒಂದು ಗುರುಗಳು, ಒಂದು ಋಷಿಗಳು ಅವರು ಆ ಆಗ್ಲಿಕ್ಕೆ ಸಾಧ್ಯ ಆಗಿರುತ್ತೆ. ಆದರೆ ಇವತ್ತಿನ ಜನ ದಿನದಲ್ಲಿ ಈ ಅಷ್ಟಸಿದ್ಧಿಗಳನ್ನು ಹೊಂದಬೇಕು ಅಂದ್ರೆ ಒಂದು ಗುರುವರಿಯರ ಮುಖಾಂತರನೇ ಈ ವಿದ್ಯೆಗಳನ್ನು ಅಥವಾ ಈ ಸಿದ್ಧಿಯನ್ನು, ಈ ವಿಷಯವನ್ನು ಕೇಳಬೇಕು ಅಂದ್ರೆ ಎರಡೇ ಇಬ್ಬರಿಂದನೇ ಸಾಧ್ಯ ಪ್ರಿಯ ವೀಕ್ಷಕರೇ. ಒಂದು, ಅವರು ಬಂದು ಶ್ರೀಚಕ್ರ ಆರಾಧಕರಾಗಿರ್ಬೇಕು, ಫಸ್ಟ್ ಕಾನ್ಸೆಪ್ಟು. ಎಗೇನ್ ಬಂದು ಅವರ ದೇಹ ಅಂದರೆ ಈಗ ನಾನು ಹೇಳ್ತಾ ಇದ್ದೀನಿ ಅಂತ ಅನ್ಕೊಳ್ಳಿ, ಅಥವಾ ಇನ್ನೊಬ್ಬರು ನೀವ್ಯಾರೋ ಕೇಳ್ತಾ ಇದ್ದೀರಿ. ಸೊ ನೀವೆಲ್ಲರೂ ಯಾವುದೋ ಜನ್ಮದಲ್ಲಿ ಯಾವುದೋ ಋಷಿಯ ಅಂಶದಲ್ಲಿ, ಅಂದರೆ ಬಂದಿರೋದು ಸೂರ್ಯವಂಶ ಚಂದ್ರವಂಶ ಎರಡೇ ಡಿ ಎನ್ ಎಯಿಂದ ಬಂದಿರೋದು. ಅಂದರೆ ಅವರ ಒಂದು ಮನೆತನಕ್ಕೆ, ಅವರ ಒಂದು ಏನು ಡಿ ಎನ್ ಎಗೆ ಕನೆಕ್ಟ್ ಆಗಿರುವವರೇ ಇಂಥ ವಿಚಾರಗಳನ್ನು ಅಥವಾ ಇದರ ಬಗ್ಗೆ ಅತಿ ಮೌಲ್ಯವಾದಂತಹ ವಿಚಾರಗಳನ್ನೇ ಕೊಡಲಿಕ್ಕೆ ಸಾಧ್ಯ ಆಗುತ್ತೆ ಪ್ರಿಯ ವೀಕ್ಷಕರೇ. ಹಾಗಾಗಿ ಶ್ರೀಚಕ್ರ ಆರಾಧನೆ ಅಥವಾ ಗುರು ಪರಂಪರೆಯಲ್ಲಿ ಅಂದರೆ ಈ ದೇಹ ಬಂದು ಭೌತಿಕವಾಗಿ ಕಾಣ್ತಾ ಇದೆ, ಸು ಸ್ಥೂಲವಾಗಿ ಕಾಣ್ತಾ ಇದೆ. ಆದರೆ ಈ ದೇಹದಲ್ಲಿ ಇರುವಂಥ ಆತ್ಮ, ಪರಮಾತ್ಮ, ಜೀವಾತ್ಮ ಅಂತ ನಾವೇನು ಹೇಳ್ತೀವಿ, ಇದೆಲ್ಲವೂ ಸೂಕ್ಷ್ಮ ರೂಪದಲ್ಲೇ ಇರೋದರಿಂದ ಈ ಸೂಕ್ಷ್ಮ ರೂಪಕ್ಕೆ, ಈ ಆತ್ಮಕ್ಕೆ ಮಾತ್ರ ನಾನು ಯಾರು, ನಾನು ಯಾಕೆ ಬಂದಿದ್ದೀನಿ, ನನ್ನ ಸಾಧನೆ ಏನು, ನಾನು ಏನು ಮಾಡಬೇಕು ಅನ್ನೋದನ್ನು ಮಾತ್ರ ಈ ಜಗತ್ತಿಗೆ ಕೊಡಲ್ಪಡ್ತಾರೆ. ಹಾಗಾಗಿ ಯಾರ್ಯಾರು ಈ ವಿಡಿಯೋವನ್ನು ನೋಡ್ತೀರಿ ದಯವಿಟ್ಟು ಇನ್ನೊಬ್ರಿಗೂ ಶೇರ್ ಮಾಡಿ ಪ್ರಿಯ ವೀಕ್ಷಕರೇ. ಹಾಗೆ ಈ ಹದಿನೆಂಟು ಸಿದ್ಧರುಗಳದು ಅಂತ ನಾನು ಹೇಳಿದಾಗ ನೋಡಿ, ಅವರಿಗೆ ಸ್ಥೂಲ ಶರೀರ ಜೊತೆಗೆ ಅಂದರೆ ಅವರು ನಮ್ಮ ಥರನೇ ಅವರು ಜೀವಂತವಾಗಿ ಭೂಮಿ ಮೇಲೆ ಹುಟ್ಟುತ್ತಾರೆ. ಹುಟ್ಟಿದ ನಂತರ ಅವ್ರಿಗೆ ಏನಾಗುತ್ತೆ, ಸಾವು ಬರುತ್ತೆ. ಸಾವು ಅಂತಂದ್ರೆ ಜೀವಂತ ಸಮಾಧಿ ಅಂತ ನಾವು ಏನು ಹೇಳ್ತೀವಿ, ಸಮಾಧಿ ಅಂಡ್ ಜೀವಂತ ಅಂತಂದ್ರೆ ಅದೆರಡೂ ಒಂದೇ. ಆದರೆ ದೇಹಕ್ಕೆ ಮಾತ್ರ ಸಾವು, ಆದರೆ ನಮ್ಮ ಆತ್ಮ ಜೀವಾತ್ಮಕ್ಕೆ ಸಾವಿಲ್ಲ ಪ್ರಿಯ ವೀಕ್ಷಕರೇ. ಇದನ್ನ ದಯವಿಟ್ಟು ಅರ್ಥ ಮಾಡ್ಕೋಬೇಕು. ಯಾಕಂದ್ರೆ ಯಾರಾದರೂ ಸೂಸೈಡ್ ಮಾಡ್ಕೊಂಡಾಗ ನೋಡಿ ನಾವು ಹೇಳ್ತೀವಿ, ಅವರು ಏನು ಆತ್ಮಹತ್ಯೆ ಮಾಡ್ಕೊಂಡಿದ್ದಾರೆ ಅಂತ ಹೇಳ್ತಾರೆ ಹೊರತು ನಾವೆಲ್ಲನೂ ದೇಹ ಹತ್ಯೆ, ದೇಹತ್ಯಾಗ ಅಂತ ನಾವು ಹೇಳಲ್ಲ. ವಯಸ್ಸಾಗಿ ಸತ್ತೋದವ್ರನ್ನ ದೇಹತ್ಯಾಗ ಆಯಿತು ಅಂತ ಹೇಳ್ತಾರೆ ಹೊರತು ಆತ್ಮಹತ್ಯೆಯನ್ನ ಮಾಡ್ಕೊಳ್ಳೋವಂಥದ್ದು ಯಾರು ಅವರೇ ಮಾಡ್ಕೊಳ್ಳೋವಂಥದ್ರಿಂದ ಅದರಿಂದ ಕಾನ್ಸೆಪ್ಟ್ ಫ್ಯೂಚರಲ್ಲಿ ಹೇಳ್ತೀನಿ. ಸೊ ಹಾಗಾಗಿ ಈ ಸಿದ್ಧರುಗಳಿಗೆ ಏನು ಅಂತಂದರೆ ಅವರು ನೆನೆದ ಜಾಗಕ್ಕೆ ಅಥವಾ ನಾವು ನೆನೆಸಿಕೊಂಡಂತಹ ಸಮಯಕ್ಕೆ ನಮ್ಮ ಕಷ್ಟ ಕಾರ್ಯಗಳು, ಅದು ಹಣಕಾಸಿನ ಸಮಸ್ಯೆ ಆಗಿರಲಿ, ಮಾಂತ್ರಿಕ ಬಾಧೆ ಆಗಿರಲಿ, ತಾಂತ್ರಿಕ ಬಾಧೆ ಆಗಿರಲಿ, ಯಾಕಂದರೆ ನಮ್ಮ ಭೌತಿಕ ಜೀವನದಲ್ಲಿ ಆಗುವಂಥ ಹಲವಾರು ಸಮಸ್ಯೆ ಅಂತಲೇ ನಾನು ಹೇಳ್ತೀನಿ. ಸಂತಾನದ ಸಮಸ್ಯೆ ಆಗಿರ್ಬೋದು, ಕೆಲಸದ ಎನಿ ಪ್ರಾಬ್ಲಮ್ಸ್ಗೆ ಈ ಸಿದ್ಧರುಗಳಿಂದ ಅಥವಾ ನಮ್ಮ ಊರಿನಲ್ಲೇ ಇರುವಂಥ, ನಮ್ಮ ಗ್ರಾಮದಲ್ಲೇ ಇರುವಂಥ, ನಮ್ಮ ರಾಜ್ಯದಲ್ಲೇ ಇರುವಂಥ ಹಲವಾರು ಸಿದ್ಧಪುರುಷರ ಮೊರೆ ಹೋಗಿ ನಾವು ಪರಿಹಾರವನ್ನು ಮಾಡ್ಕೋಬೋದು. ಯಾಕೆಂದರೆ ಕೇಳ್ಬಿಡ್ಬೋದು, ಏನು ಮೇಡಮ್ ಅದು ನಿಜಾನಾ ಅಂತ. ಖಂಡಿತವಾಗ್ಲೂ ನೋಡಿ, ರಾಘವೇಂದ್ರ ಸ್ವಾಮಿಗಳನ್ನೇ ಆಗಿರ್ಬೋದು, ಸಾಯಿಬಾಬಾ ಗುರುಗಳನ್ನೇ ಆಗಿರ್ಬೋದು, ಯಾಕಂದ್ರೆ ಅವರೆಲ್ಲರೂ ನಮಗೆ ಚಿರ ಅಂದರೆ ಪರಿಚಿತರು, ಅಥವಾ ಪೋತ್ಲೂರು ವೀರಬ್ರಹ್ಮೇಂದ್ರ ಸ್ವಾಮಿಗಳು ಅಂತ ಏನು ಹೇಳ್ತೀವಿ ಇವರೆಲ್ಲರೂ, ಅಥವಾ ಎಂತ ಇವರು ಶಂಕರಾಚಾರ್ಯರಾಗಿರ್ಬೋದು, ಅದರ ಜೊತೆಗೆ ಹಲವಾರು ಗುರುಗಳು, ನಾರಾಯಣ ಸ್ವಾಮಿ ಗುರುಗಳು ಅಂತ ಈ ಥರ ಹಲವಾರು ಗುರುಗಳನ್ನ ನಾವು ಏನು ಹೇಳ್ತೀವಿ, ಅವರೆಲ್ಲರೂ ಇಂತಹ ಸಿದ್ಧಿಗಳಿದ್ರೇನೆ ಮಾತ್ರ ಅವರು ಈ ಜನ್ಮದಲ್ಲಿ ದೈಹಿಕವಾಗಿ ಬಂದು ಮನುಷ್ಯ ರೂಪದಲ್ಲೇ ಅವರು ಸಿದ್ಧಪುರುಷರಾಗಿ ಮನುಷ್ಯ ಕುಲದಲ್ಲೇ ಹುಟ್ಟಿ ಸತ್ತು ಅವತಾರ ತಗೊಂಡು ಹೋಗಿರ್ತಾರೆ. ಆನಂತರ ನೋಡಿ, ಇದೆಲ್ಲ ನಿಜಾನ ಅಂತ ನೋಡಿ, ಸಿದ್ಧರುಗಳಿಗೇನು ಫ್ಲೈಟ್ ಟಿಕೆಟ್ ಬೇಕಾಗಿಲ್ಲ, ಬಸ್ ಟಿಕೆಟ್ ಬೇಕಾಗಿಲ್ಲ, ಆಧಾರ್ ಕಾರ್ಡ್ ಬೇಕಾಗಿಲ್ಲ, ಪಾಸ್ಪೋರ್ಟ್ ಬೇಕಾಗಿಲ್ಲ, ಏನು ಬೇಕಾಗಿಲ್ಲ. ಯಾಕಂದರೆ ದೇಹಕ್ಕೆ ಬೇಕಾಗಿರುವಂಥದ್ದು ಅಂದರೆ ಈ ದೇಹ ಹೋಗುವಂಥದ್ದು ಮಣ್ಣಿಗೆ, ಆದರೆ ಅವರ ಆತ್ಮ ಜೀವಾತ್ಮ ಅಥವಾ ಏನಿದೆ ಅವ್ರದ್ದು ಸೂಕ್ಷ್ಮ ಶರೀರ ರೂಪದಲ್ಲಿ ಹೋಗುತ್ತೆ. ಯಾಕೆ ಅಂತಂದರೆ ಇಲ್ಲಿ ನೋಡಿ, ಒಂದು ಅಮಾನುಷ ಶಕ್ತಿ ಅಂತ ನಾವು ಹೇಳ್ತೀವಿ, ಅಂದರೆ ಸೂಪರ್ ನ್ಯಾಚುರಲ್ ಪವರ್ಸ್ ಅಂತ ನಾವು ಏನು ಹೇಳ್ತೀವಿ, ಅದು ಕಣ್ಣಿಗೆ ಕಾಣದೇ ಇರುವಂಥದ್ದು. ಯಾರಿಗೆ ಕಣ್ಣಿಗೆ ಕಾಣುತ್ತೋ ಅವರು ಬಂದು ಸಾಮಾನ್ಯ ಮನುಷ್ಯರೇ ಅಲ್ಲ. ಇದನ್ನು ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ. ಏನು ಹೇಳಕ್ಕೆ ಇಷ್ಟಪಡ್ತೀನಿ ಅಂದರೆ, ಯಾರೋ ಒಬ್ರಿಗೆ ಕಣ್ಣಿಗೆ ಏನೋ ಸಮ್ ಏನೋ ಕಾಣಿಸ್ತಾ ಇದೆ, ನೆಗೆಟಿವ್ ಎನರ್ಜಿನೋ ಪಾಸಿಟಿವ್ ಎನರ್ಜಿನೋ, ಅಥವಾ ಅವರಿಗೆ ಪ್ರಪಂಚದಲ್ಲಿ ಆಗುವಂಥ ಅಗೋಚರವಾದಂಥ ಶಕ್ತಿಗಳ ಅನುಭವ ಅವರಿಗೆ ಆಗ್ತಾ ಇದೆ ಅಂತಂದರೆ ಅವರು ಸಾಮಾನ್ಯರಲ್ಲ ಒಂದು. ಎರಡನೇದಾಗಿ ನೆಗೆಟಿವ್ ಎನರ್ಜಿ ಇದ್ದಾಗಲೂ ಈ ಫೀಲ್ ಇರುತ್ತೆ, ಪಾಸಿಟಿವ್ ಎನರ್ಜಿ ಇದ್ದಾಗಲೂ ಫೀಲಿಂಗ್ ಇರುತ್ತೆ. ಆದರೆ ಕೆಲವೊಂದೊಂದು ಜೀವನದ ಮಧ್ಯದಲ್ಲಿ ಬಂದು ಸೇರುವಂಥದ್ದು, ಕೆಲವೊಂದೊಂದು ಹುಟ್ಟುವಾಗಲೇ ಬಂದು ಸಾಧನೆ ಮಾಡೋಕ್ಕೆ ಅಂತಲೇ ಹುಟ್ಟಿರ್ತಾರೆ. ಅದು ಮುಂದಿನ ದಿನದಲ್ಲಿ ಹೇಳ್ತೀನಿ. ಹಾಗಾಗಿ ಅಮಾನುಷ ಶಕ್ತಿ ಅಂತ ಹೇಳಿದ ತಕ್ಷಣ ದಯವಿಟ್ಟು ಯಂತ್ರ, ಮಂತ್ರ, ತಂತ್ರ, ಭೂತ, ಪ್ರೇತ, ಪಿಶ ಇದು ಯಾವುದರ ಬಗ್ಗೆ ಭಯ ಪಡಬೇಡಿ ಪ್ರಿಯ ವೀಕ್ಷಕರೇ. ಯಾಕೆಂದರೆ ಸೂಕ್ಷ್ಮದಲ್ಲಿ ಅತಿಶಯ, ಅತಿಶಯದಲ್ಲೇನೆ ಸೂಕ್ಷ್ಮವಾಗಿರುವಂಥದಕ್ಕೇ ನಾವು ಏನು ಹೇಳ್ತೀವಿ ಅಂತಂದರೆ ಈ ಅಮಾನುಷ ಶಕ್ತಿಗಳು ಅಥವಾ ಈ ಅಮಾನುಷ ಸಾಧನೆ ಅಂತ ನಾವು ಹೇಳ್ತೀವಿ. ಈಗ ಅವರಿಗೆ ಸಿದ್ಧರುಗಳಿಗೆ ಬಂದು ಸೂಕ್ಷ್ಮ ರೂಪದಲ್ಲೇನೆ ಅವರು ಬಂದು ಕಾಣಿಸ್ಕೊಳ್ಳುವಂಥದ್ದು ಅಂತ. ಅಂದರೆ ಅವರು ಗಾಳಿ ಆಗಿರ್ಬೋದು ಅಥವಾ ಬೆಂಕಿ ಆಗಿರ್ಬೋದು, ನೀರಾಗಿರ್ಬೋದು, ಈ ಥರ ಪಂಚಭೂತಗಳಲ್ಲೇ ಅವರು ಏನು ಸಂಚಾರ ಆಗ್ತಾ ಇರ್ತಾರೆ. ಈ ಪಂಚಭೂತಗಳ ರೀತಿಲೇನೆ ಅವರು ನಮ್ಮ ಕಣ್ಣಿಗೆ ಕಾಣಿಸ್ಕೊಳ್ಳುವಂಥದ್ದು. ಹಾಗಾಗಿ ಅಮಾನುಷ ಸಿದ್ಧಿಗಳ ಸಾಧನೆಯ ಮುಖಾಂತರನೇ, ಅಷ್ಟಸಿದ್ಧಿಯ ಸಾಧನೆಗಳ ಮುಖಾಂತರನೇ ಇವರು ಬಾಳಿ ಜೀವನ ಮಾಡಿ ಅವರು ನಮಗೆ ಇವೆಲ್ಲವನ್ನು ಕೊಟ್ಟು ಹೋಗಿದ್ದಾರೆ ಪ್ರಿಯ ವೀಕ್ಷಕರೇ. ಸೊ ಮುಂದಿನ ವಿಡಿಯೋದಲ್ಲಿ ಇದರ ಬಗ್ಗೆನೇ ಅವ್ರಿಗೆ ಯಾಕೆ ಅಷ್ಟು ಆಯಸ್ಸು, ಇದೆಲ್ಲ ನಿಜನಾ, ಅಥವಾ ಈಗಲೂ ಹಿಮಾಲಯಕ್ಕೆ ಹೋದಾಗ ಎಷ್ಟೋ ತಪಸ್ಸುಗಳು ಮಾಡ್ತಾ ಇರುವಂತಹ ಋಷಿಮುನಿಗಳಿದ್ದಾರೆ, ಅಥವಾ ನಾವು ತಮಿಳುನಾಡಿನಲ್ಲಿರುವಂಥ ತಿರುವಣ್ಣಾಮಲೈ ಬೆಟ್ಟ ಅಂತ ನಾವೇನಿದೆ ಅಂದರೆ ಎಷ್ಟೋ ಬೆಟ್ಟಗಳಿದೆ, ಅದರಲ್ಲಿ ಕೆಲವೊಂದೊಂದು ಪರ್ಟಿಕ್ಯುಲರ್ ಬೆಟ್ಟ ಮಾತ್ರ ನಾವು ಯಾಕೆ ತಗೋತೀವಿ. ಇಪ್ಪತ್ತೇಳು ನಕ್ಷತ್ರದವರಿಗೆ ಒಂದೊಂದು ಸಿದ್ಧರುಗಳು ಅಂತ ಕೊಟ್ಟಿದ್ದಾರೆ. ಇದೆಲ್ಲ ನಿಜನಾ ಅನ್ನೋದಕ್ಕೆ ನಾನು ಮುಂದಿನ ದಿನದಲ್ಲಿ ನನ್ನ ಇದೇ ಥರ ವಿಡಿಯೋದಲ್ಲಿ ತಿಳಿಸ್ತೀನಿ ಪ್ರಿಯಕರೇ. ಹಾಗಾಗಿ ಈ ಸಿದ್ಧರುಗಳ ಬಗ್ಗೆ ಅಥವಾ ಸಿದ್ಧರ ಪವಾಡಗಳು ಅಥವಾ ಈ ಸಿದ್ಧ ಪುರುಷರು ಅಂತ ಏನಿರುತ್ತಾರೆ ಅವರನ್ನು ಹೇಗೆ ಆರಾಧನೆ ಮಾಡಬೇಕು ಅನ್ನೋದನ್ನ ನನ್ನ ಮುಂದಿನ ವಿಡಿಯೋದಲ್ಲಿ ತಿಳಿಸ್ತೀನಿ ಪ್ರಿಯ ವೀಕ್ಷಕರೇ. So once again thank you, ನಮಸ್ತೆ.